ಒಂದು ಸಲ್ಲಿಸಿದ್ದು ಇವತ್ತೊಂದು ಸಲ್ಲಿಸಿದ್ದೇವೆ ನಿಪಾಣಿ ತಾಲೂಕು ಪ್ಯಾಕ್ಸ್ ಪ್ಯಾಕ್ಸ್ ಕೆ ಪಿ ಎಸ್ ಒತ್ತಿನ ನಮ್ಗೆ ಅದನ್ನು ಬಾಕಿ ರಾಜಕಾರಣ ಗೊತ್ತಿಲ್ಲ ನಮ್ಮ ತಾಲೂಕಾದ ರಾಜಕಾರಣ ಬೇಕಾದ್ರೆ ಹೇಳ್ತೀನಿ ನಾವು ಯಾವುದು ಇಲೆಕ್ಷನ್ ಇದ್ರೆ ನಾವು ಅಂದರೆ ನಮ್ಮ ಒಂದು ಟೀಮ್ ಇದೆ ನಾವು ಎಲ್ಲ ಸಮ ವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು ವೀರ್ ಕುಮಾರ್ ಪಾಟೀಲ್ ಇದ್ದಾರು ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಅದು ಸುಜಯ್ ಪಾಟೀಲ್ ಇದ್ದಾರು ಎಲ್ಲರೂ ಕೂಡ ನಮ್ಮ ತಾಲೂಕು ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ ಮತ್ತು ಈ ಬರತಕ್ಕಂಥ ನಾಳೆಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ವಿ ಅದನ್ನ ಈಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ ಅಲ್ಲಿ ಟೋಟಲ್ ಒನ್ ಒನ್ ನೈನ್ ಆದರೆ ನಾ ಈಗ ಇವತ್ತು ಹೇಳೋದಿಲ್ಲ ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗತ್ತೆ ನಮ್ ಕಡೆ ಎಷ್ಟು ಈಗ ನಾ ಹೇಳಕ್ ಆಗೋದಿಲ್ಲ ಆದ್ರೆ ಎಲ್ಲಾರು ಟೀಮ್ ವರ್ಕ್ ಮಾಡಿ ನಾವು ಇದನ್ನ ಚುನಾವಣೆ ಮಾಡ್ತೀವಿ ಎಲ್ಲಾ ಇಲೆಕ್ಷನ್ ಒಳಗ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೇವಿ ಈ ಇಲೆಕ್ಷನ್ ದಲ್ಲಿ ಬೇರೆ ಸಿಚುವೇಶನ್ ಇದೆ ಅದ್ರ ಬಗ್ಗೆ ನಾ ಏನ್ ಮಾತಾಡೋದಿಲ್ಲ ಬರ್ತಕ್ಕಂತ ಚುನಾವಣೆಯಲ್ಲಿ ನಾವೆಲ್ಲರೂ ಎಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನ ಇಲೆಕ್ಷನ್ ಮಾಡ್ತಾ ಇದ್ದೀವಿ ಎಲ್ಲಾ ಲೀಡರ್ಸ್ ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲೂ ಆಶೀರ್ವಾದ ಈಗಾಗಲೇ ಪಡೆದೆ ಅಲ್ಲ ಇವ್ರೆ ಸತೀಶ್ ಜಾರಕಿಹೊಳಿ ನಾ ಅವ್ರಿಗೆ ಒಟ್ಟು ಹೋಗಿ ಭೇಟಿಯಾಗಿ ಇಷ್ಟ ಹೇಳಿದೇನೆ ನಮಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಇನ್ನೂರಿಗೆ ಅವರು ಬಹಿರಂಗವಾಗಿ ಅಂದ್ರೆ ನಾನು ನಿಲ್ಲ ಅಂತ ಹೇಳಿ ಜಸ್ಟ್ ಹೇಳಿದ್ರೆ ಈಗ ಇದೆ ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ ನಮ್ಮ ತಾಲೂಕು ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ ನಾವು ಎಲ್ಲರೂ ಕೂಡಿ ಮಾಡಾತ್ತೀವಿ ಅದಂತಿದ್ದು ಜಿಲ್ಲಾದ ರಾಜಕೀಯ ಒಳಗೆ ನಾವು ಮಾತಾಡೋ ಅಷ್ಟು ದೊಡ್ಡವ ಅಲ್ಲ ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಮಾತಾಡೋದು ಏನಿಲ್ಲ ಸಾವ್ಕಾ ಸತೀಶ್ ಸಾವುಕಾರಿ ಯಾವಾಗ ಹೋಗಿ ಭೇಟ ಅವಾಗ ಅವ್ರಿಗೂ ಹೇಳಿ ಬಂದೀನಿ ಅವ್ರು ನಿಲ್ಲ ಅಂತ ಹೇಳಿದವರು ಅದಕ್ಕೆ ನಾನು ನಿಲ್ ಈಗ ವೀರ್ ಕುಮಾರ್ ಪಾಟೀಲ್ ನಿಮ್ ಪಕ್ಕ ನಿಂತಾರ ಸತೀನ್ ಜಾರಕಿಹೊಳಿ ಇನ್ನೊಂದು ಬಾಲ್ಚಂದ್ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟ್ ಜೊಲ್ಲೆ ಅವ್ರ ಅಂತ ಹೇಳ್ದ್ರ ನಾಳೆ ರಾಜಿ ಸಂಧಾನ ಆಗಿ ತಾವು ಕಣದಿಂದ ಹಿಂದೆ ಸರಿಬೇಕಂದ್ರೆ ಹಿಂದೆ ತಕೊಳ್ಳೋದು ಪ್ರಶ್ನೆ ಇಲ್ಲ ನಾವು ಯಾವತ್ತು ಅಂದ್ರೆ ಅವರು ಕೇಳೆ ಬಂದೀವಿ ಈ ಈ ಚುನಾವಣೆಯಲ್ಲಿ ಹಿಂದೆ ತಕೊಳ್ಳೋದು ಪ್ರಶ್ನೆ ಇಲ್ಲ ನಾವು ಯಾವತ್ತು ನಾವು ಅಂದ್ರೆ ಇಲೆಕ್ಷನ್ ಮಾಡೋರ್ ಅಂತ ಹೇಳಿ ತೀರ್ಮಾನ ಸರ್ ವಾತಾವರಣ ಅಗ್ದಿ ನಿಮಗೂ ಗುರ್ತಿದೆ ಕಳೆದ ಚುನಾವಣೆಯಲ್ಲಿ ಏನಾಗಿದೆ ನಿಮಗೂ ಗುರ್ತಿದೆ ಅದೇ ವೇವ್ ಇನ್ನ ಐತಿ ಆ ವೇವ್ ದಲ್ಲಿ ನಾವೆಲ್ಲರೂ ಕೂಡ ಇದನ್ನ ಇಲೆಕ್ಷನ್ ತಯಾರಿ ಧನ್ಯವಾದಗಳು ಸರ್ ಯು ಥ್ಯಾಂಕ್ ಯು